ಶ್ರೀ ರಾಜ ಅಂಬಣ್ಣ ನಾಯಕ್ ಫೌಂಡೇಶನ್ ವತಿಯಿಂದ ಕಾರಹುಣ್ಣಿಮೆ ಪ್ರಯುಕ್ತ ಎತ್ತುಗಳ ಓಟದ ಸ್ಪರ್ಧೆ. ಕಾರಹುಣ್ಣಿಮೆ ಪ್ರಯುಕ್ತ ಮೋಣಿನಗರದ ಸಂತೆ ಬಜಾರ್ ಓಣಿ ಪುರಸಭೆ ಮುಂಭಾಗದಲ್ಲಿ ಕರಿ ಹರಿಯುವ ಮೂಲಕ ವಿಶಿಷ್ಟವಾಗಿ ಆಚರಿಸಲಾಯಿತು. ಶ್ರೀ ರಾಜ ಅಂಬಣ್ಣ ನಾಯಕ್ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬುಧವಾರ ಸಂಜೆ ಆಯೋಜಿಸಲಾಗಿತ್ತು. ರೈತರು ಕಾರ ಹುಣ್ಣಿಮೆ ನಿಮಿತ್ತ ಎತ್ತುಗಳನ್ನು ಅಲಂಕಾರಗೊಳಿಸಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಸಂಭ್ರಮಿಸಿದರು. ಎತ್ತುಗಳ ಓಟದ ಸ್ಪರ್ಧೆಗೆ ಹಿರಿಯ ವಕೀಲರು ಎ.ಬಿ. ಉಪ್ಪಳಮಠ್ ಹಾಗೂ ವಾರ್ಡಿನ ಪುರಸಭೆ ಸದಸ್ಯರು ರಾಜ ಮಹೇಂದರ್ ನಾಯ್ಕ್, ಪುರಸಭೆ ಮುಖ್ಯ ಅಧಿಕಾರಿ ಪರಶುರಾಮ್ ದೇವಮಾನೆ ಅವರು ಉದ್ಘಾಟಿಸಿ ಮಾತನಾಡಿದರು. ಕಾರ ಹುಣ್ಣಿಮೆ ಪ್ರಯುಕ್ತ ಎತ್ತುಗಳನ್ನು ಓಡಿಸುವ ಪದ್ಧತಿ ಇರುವುದರಿಂದ ಬಂಡಿ ಗಾಡಿಗಳಿಗೆ, ಚಕ್ಕಡಿ, ನೇಗಿಲು, ರೆಂಟೆಗಳಿಗೆ ವಿಶೇಷ ಪೂಜೆ ಸಲ್ಲಿಸಿ ಎತ್ತುಗಳನ್ನು ಸಕಲ ವಾದ್ಯ ವೈಭವದೊಂದಿಗೆ ಎತ್ತುಗಳ ಕೋಡುಗಳಿಗೆ ಕೋಡುಬಳೆ ಹಾಕಿ ಅಗಸಿಗೆ ಕರೆತಂದರು. ಯಾವ ಎತ್ತು ಮೊದಲು ಬರುತ್ತದೆ ಎಂಬುದನ್ನು ಎತ್ತುಗಳನ್ನು ನೋಡಲು ಜನ ನಿಂತಿದ್ದರು. ಬಳಿಕ ಎತ್ತುಗಳ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಗೆದ್ದ ಎತ್ತುಗಳ ಮಾಲೀಕರಿಗೆ ಮತ್ತು ರೈತರಿಗೆ ರಾಜ ಮಹೇಂದರ್ ನಾಯ್ಕ್ ಬೆಳ್ಳಿ ಕಡಗ ಮತ್ತು ಬಹುಮಾನವನ್ನು ವಿತರಿಸಿ ಸನ್ಮಾನಿಸಿ ರೈತರಿಗೆ ಗೌರವಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ದೇವಮಾನೆ, ಹಿರಿಯ ವಕೀಲರು ಎ.ಬಿ. ಉಪ್ಪಳಮಠ್, ಪುರಸಭೆ ಸದಸ್ಯರಾದ ರಾಜ ಮಹೇಂದರ್ ನಾಯ್ಕ್, ಶರಣಪ್ಪ ಮೇಧಾ, ವೆಂಕಟೇಶ್ ನಾಯ್ಕ್, ಮೌನೇಶ್ ನಾಯ್ಕ್, ಶೌಕತ್ ಅಲಿ, ಮಹಮ್ಮದ್, ಸಂಗಮೇಶ್ ಮುಧೋಳ್, ವಿಜಯ್ ಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು.